ವಿದ್ಯುತ್ ತಗುಲಿ 4 ಎಕರೆ ಕಟಾವಿಗೆ ಬಂದ ಕಬ್ಬು ಸುಟ್ಟು ಭಸ್ಮ, ರೈತ ಕಂಗಾಲು. ವಿದ್ಯುತ್ ತಂತಿಯ ಅವಘಡದಿಂದ ಕಟಾವಿಗೆ ಬಂದ 4 ಎಕರೆ ಕಬ್ಬು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾದ ಘಟನೆ ತಾಲೂಕಿನ ಸಿಂಧನೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ರೈತ ಮೆಹಬೂಬ್ ತಂದೆ ಇಮಾಮ್ ಸಾಬ್ ಶೇಖ್ ತನ್ನ ಹೊಲದಲ್ಲಿ ಸುಮಾರು 2 ಲಕ್ಷ ರೂಪಾಯಿ ಖರ್ಚು ಮಾಡಿ 4 ಎಕರೆ ಕಬ್ಬು ಬೆಳೆದಿದ್ದು, ಶುಕ್ರವಾರ ಮಧ್ಯಾಹ್ನ 3:30 ಗಂಟೆಗೆ ಕಬ್ಬು ಬೆಳೆದ ಜಮೀನಿನ ಮೇಲೆ ಹಾದು ವಿದ್ಯುತ್ ತಂತಿಯ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇಡೀ 4 ಎಕರೆ ಕಟಾವಿಗೆ ಬಂದ ಕಬ್ಬು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ರೈತ ಮೆಹಬೂಬ್ ವಿದ್ಯುತ್ ಇಲಾಖೆಗೆ ಕರೆ ಮಾಡಿ ವಿಚಾರಿಸಿದ್ದಾರೆ. ಆದರೆ ಇಲಾಖೆಯ ಸೆಕ್ಷನ್ ಆಫೀಸರ್ ಕಲ್ಲಪ್ಪ ಎಂಬುವರು ಬೇಜವಾಬ್ದಾರಿತನದಿಂದ ವರ್ತಿಸಿ ರೈತನಿಗೆ ಅವಾಜ್ ಹಾಕಿದ್ದಾರೆ ಎಂದು ಹೇಳಲಾಗಿದ್ದು, ಅಧಿಕಾರಿಯ ಈ ವರ್ತನೆಯಿಂದ ಬಡ ರೈತ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಕಬ್ಬು ಸುಟ್ಟು ಭಸ್ಮವಾದ್ದರಿಂದ ಕಬ್ಬನ್ನೇ ನಂಬಿ ಬದುಕು ಕಟ್ಟಿಕೊಳ್ಳುವ ರೈತನ ಬದುಕು ಇದೀಗ ಬೀದಿಗೆ ಬಂದಂತಾಗಿದೆ ಎಂದು ಹೇಳಲಾಗಿದೆ.
ಹೋಗೋದ ಹೋಗೋದೇ ಆಗ್ಯಾರ ಯಾರು.
ಒಟ್ಟಾರೆಯಾಗಿ ಸೂಕ್ತ ಪರಿಹಾರಕ್ಕೆ ರೈತ ಮೆಹಬೂಬ್ ಇಲಾಖೆಯ ಅಧಿಕಾರಿಗಳಿಗೆ ಆಗ್ರಹಿಸಿದ್ದು, ಜೊತೆಗೆ ಮಾನ್ಯ ಶಾಸಕರು ಕೂಡ ರೈತನ ನೆರವಿಗೆ ಬರಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.